ನಾಗಮಂಗಲ ತಾಲೂಕಿನ ಜನಪ್ರಿಯ ಮಾಜಿ ಶಾಸಕ ಕೆ ಎಸ್ ಸುರೇಶ್ ಗೌಡರ ಅರವತ್ತ್ಮೂರನೇ ಹುಟ್ಟುಹಬ್ಬವನ್ನು ಅವರ ಅಭಿಮಾನಿಗಳು ಹಲವಾರು ಜನಪರ ಕಾರ್ಯಕ್ರಮಗಳನ್ನು ಏರ್ಪಡಿಸುವುದರ ಮೂಲಕ ಆಚರಿಸಿದರು. ಟಿಬಿ ಬಡಾವಣೆಯ ಮನೆಯ ಮುಂದೆ ಮಂಡ್ಯದ ಸ್ಪಂದನ ಆಸ್ಪತ್ರೆಯ ಸಹಯೋಗದಲ್ಲಿ ರಕ್ತದಾನ ಶಿಬಿರ ಏರ್ಪಡಿಸಿದ್ದು, ನೂರಾರು ಅಭಿಮಾನಿಗಳು ರಕ್ತದಾನ ಮಾಡಿದರು. ಇನ್ನೊಂದೆಡೆ ಸಾರ್ವಜನಿಕ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಮತ್ತು ಗುತ್ತಿಗೆ ನೌಕರರಿಗೆ ಹಣ್ಣು ಮತ್ತು ಬ್ರೆಡ್ಗಳನ್ನು ವಿತರಿಸಲಾಯಿತು. ಜಾತ್ಯತೀತ ಜನತಾದಳದ ಮುಖಂಡ ಮತ್ತು ಸಮಾಜ ಸೇವಕ ಡೈಮಂಡ್ ಮೂರ್ತಿ, ತಾಲೂಕು ಜನತಾದಳದ ಅಧ್ಯಕ್ಷ ಚನ್ನಪ್ಪ, ಮನ್ಮುಲ್ ಮಾಜಿ ನಿರ್ದೇಶಕ ಕೋಟಿ ರವಿ, ಸಾಮಕಳ್ಳಿ ವಿಎಸ್ಎಸ್ನ ನಿರ್ದೇಶಕ ಅಶೋಕ್, ಕೃಷ್ಣಮೂರ್ತಿ, ಪ್ರವೀಣ, ಕೆಂಪೇಗೌಡ, ಅದಮಗೆರೆ ಗಿರೀಶ್ ಅದಮಗೆರೆ ಗಿರೀಶ್, ಗ್ರಾಮ ಪಂಚಾಯಿತಿ ಸದಸ್ಯ ವಿನಯ್ ಕುಮಾರ್, ಯುವ ಜಾತ್ಯತೀತ ಜನತಾದಳದ ಅಧ್ಯಕ್ಷ ಕಿರಣ್ ಕುಮಾರ್ ಚಿಕ್ಕಜಟಕ, ಸಂತೋಷ್ ಮುಳುಕಟ್ಟೆ, ಭೀಮನಹಳ್ಳಿ ಪ್ರಭು ಮುಂತಾದವರಿದ್ದರು.
ಮಾಜಿ ಶಾಸಕರಾದಂಥ ಸುರೇಶ್ ಗೌಡರ ಹುಟ್ಟುಹಬ್ಬದ ಪ್ರಯುಕ್ತ ಮಂಡ್ಯ ಜಿಲ್ಲಾ ಹಾಸ್ಪಿಟ್ಲು ಸ್ಪಂದನ ಹಾಸ್ಪಿಟ್ಲಿಂದ ಡಾಕ್ಟರ್ ಆದಂಥ ಡಾಕ್ಟ್ರು ಡಾಕ್ಟರ್ಗಳಾದಂಥ ಮನೋಜ್ ಮತ್ತು ವೇದವತಿ ಅವರು ಬಂದು ಇವತ್ತು ಆರೋಗ್ಯ ತಪಾಸಣೆ ನಡೆಸ್ತಾ ಇದ್ದಾರೆ. ಅವ್ರಿಗೆ ಹಾಗೂ ಎಲ್ಲ ನಮ್ಮ ಶಾಸಕರಾದಂಥ ಸುರೇಶ್ ಗೌಡರ ಅಭಿಮಾನಿಗಳಿಗೆ ಹಾಗೆ ತಾಲೂಕಿನ ಸಮಸ್ತ ನಾಗರಿಕರಿಗೆ ಒಳ್ಳೇದಾಗ್ಲಿ ಅಂತ ಬಯಸ್ತಾ ಅವ್ರ ಸಂದರ್ಭದಲ್ಲಿ ಇವತ್ತು ಬೃಹತ್ ರಕ್ತದಾನವನ್ನು ಕೊಡ್ತಾ ಇದ್ದಾರೆ. ಅವ್ರಿಗೂ ಕೂಡ ಒಳ್ಳೇದಾಗ್ಲಿ. ಮುಂದಿನ ದಿನಗಳಲ್ಲಿ ಶಾಸಕರಾದಂತ ಮಾಜಿ ಶಾಸಕರಾದ ಸುರೇಶ್ ಗೌಡರಿಗೆ ಜಯಶಾಲಿ ಆಗ್ಲಿ ಅಂತ ಕೇಳ್ತಾ ಇವತ್ತು ಆ ತಾಯಿ ಚಾಮುಂಡೇಶ್ವರಿ ಪ್ರಾರ್ಥನೆ ಮಾಡ್ತೀನಿ. ನಮಸ್ಕಾರ.
ತಾಲೂಕಿನ ಮಾಜಿ ಶಾಸಕರಾಗಿರ್ತಕ್ಕಂಥ ನಮ್ಮ ಸುರೇಶ್ ಗೌಡರು ಇವತ್ತೇನು ಹುಟ್ಟುಹಬ್ಬದ ಆಚರಣೆಯಲ್ಲಿ ಎಲ್ಲರೂ ಸಂಭ್ರಮದಿಂದ ಏನು ಆಚರಣೆ ಮಾಡ್ತಾ ಇದ್ದೀವಿ. ಇವತ್ತಿನ ಅವರ ಹುಟ್ಟುಹಬ್ಬದ ಕಾರ್ಯಕ್ರಮಕ್ಕೆ ಆರೋಗ್ಯ ತಪಾಸಣೆ ಹಾಗೂ ರಕ್ತ ಸಂಗ್ರಹಣ ಮತ್ತು ಹಣ್ಣು ಹಂಪಲುಗಳನ್ನು ಆಸ್ಪತ್ರೆಯ ಆವರಣದಲ್ಲಿ ಎಲ್ಲರಿಗೂ ವಿತರಣೆ ಮಾಡ್ತಾ ಇದ್ದೀವಿ. ಅದರ ಕಾರ್ಯಕ್ರಮ ಪ್ರಯುಕ್ತ ಸಂಜೆ ರಸಮಂಜರಿ ಕಾರ್ಯಕ್ರಮವನ್ನು ಏನು ಹಮ್ಮಿಸ್ಕೊಂಡಿದ್ದೇವೆ, ಅದಕ್ಕೂ ಎಲ್ಲರೂ ಆಗಮಿಸಿ ಗೌಡ್ರಿಗೆ ಶುಭ ಹಾರೈಸಬೇಕಾಗಿ ವಿನಂತಿ. ಮತ್ತೆ ಮುಂದಿನ ಬಾರಿ ಇಪ್ಪತ್ತೆಂಟಿಗೆ ಶಾಸಕರಾಗಿ ಉನ್ನತ ಹುದ್ದೆಗೆ ಅಲಂಕರಿಸಿ ಅವರು ಮುಂದಿನ ಎಲ್ಲ ರೈತಾಪಿ ವರ್ಗದ ಜನತೆಗೆ ಒಳ್ಳೇದು ಮಾಡಲಿ, ಎಲ್ಲ ಅವರ ಕಾರ್ಯಕರ್ತರು ಬಂಧುಗಳಿಗೆಲ್ಲ ಒಳ್ಳೇದು ಮಾಡಲಿ.